ಪ್ರೀತಿಯ ದೇವ ಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ಇವತ್ತು ನಾವು ಬೈಬಲ್ನಲ್ಲಿರುವ ಮೋಶೆ ಜನನದ ಕುರಿತು ಹಾಗೂ ಬಾಲ್ಯದ ಜೀವನವನ್ನು ನೋಡೋಣ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ ಪ್ರಿಯರೇ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಿಯರೇ, ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ವಾಸಿಸುತ್ತಿದ್ದರು ಹಾಗೂ ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ವಾಸ ಮಾಡುತ್ತಾ ಏಳು ವರ್ಷಗಳು ಕಳೆದು ಹೋದವು ಹಾಗೂ ಇಸ್ರಾಯೇಲರ ಸಂಖ್ಯೆ ಅಧಿಕವಾಗಿ ಹೆಚ್ಚಿತು. ಆಗ ಫರೋಹನು ಐಗುಪ್ತ ದೇಶದ ಅರಸನಾಗಿದ್ದನು. ಆಗ ಪಿತೋಮ್ ರಾಮೇಸ್ ಎಂಬ ಉಗ್ರಾಣ ಪಟ್ಟಣಗಳನ್ನು ಕಟ್ಟಿಸಿದನು. ಆಗ ಫರೋಹನು ಇಸ್ರಾಯೇಲ್ ಜನರು ಅತ್ಯಧಿಕವಾಗಿ ಹೆಚ್ಚಿ ಹರಡಿಕೊಳ್ಳುವುದನ್ನು ಸಹಿಸಲಾರದೆ ಅವರಿಗೆ ಕಷ್ಟ ತೊಂದರೆ ಕೊಡುವುದಕ್ಕೆ ಪ್ರಾರಂಭ ಮಾಡಿದನು. ಆದರೂ ಐಗುಪ್ತರು ಇಸ್ರಾಯೇಲರನ್ನು ಎಷ್ಟು ಉಪದ್ರವಗಳು ಕೊಟ್ಟರೂ ಕೂಡ ಅವರ ಸಂಖ್ಯೆ ಹೆಚ್ಚುತ್ತಲೇ ಇರುತ್ತಿತ್ತು ಪ್ರಿಯರೇ. ಇದಾದ ನಂತರ ಐಗುಪ್ತ ದೇಶದ ಅರಸನು ಶಿಪ್ರಾ ಫೋಗ ಎಂಬ ಇಬ್ರಿಯರ ಸೂಲಗಿತ್ತಿಯರು, ಅಂದರೆ ಗರ್ಭಿಣಿಯರಿಗೆ ಹೆರಿಗೆ ಮಾಡಿಸುವವರು ಎಂದು ಅವರಿಗೆ ಐಗುಪ್ತ ದೇಶದ ಅರಸನು ಎರಡು ಆಜ್ಞೆಯನ್ನು ನೀಡುತ್ತಾನೆ. ಅದೇನೆಂದರೆ, ನೀವು ಇಬ್ರಿಯರ ಹೆಂಗಸರಿಗೆ ಹೆರಿಗೆ ಮಾಡಿಸುವಾಗ ಅವರು ಹೆರುವುದು ಗಂಡು ಮಗುವಾಗಿದ್ದರೆ ಕೊಲ್ಲಬೇಕು, ಹೆಣ್ಣಾಗಿದ್ದರೆ ಉಳಿಸಬೇಕು ಎಂದು ಆಜ್ಞೆ ಇಡುತ್ತಾನೆ. ಅದಕ್ಕೆ ಕಾರಣವೇನೆಂದರೆ ಪ್ರಿಯರೇ, ಇಸ್ರಾಯೇಲ್ ಜನರು ಹೆಚ್ಚಾಗಿ ಬಲಗೊಂಡವರಾಗಿ ನಮ್ಮ ವಿರುದ್ಧವಾಗಿ ಯುದ್ಧ ಮಾಡಿ ಈ ದೇಶವನ್ನು ಬಿಟ್ಟು ಹೋಗಬಾರದೆಂದು. ಹಾಗೂ ಇಬ್ರಿಯ ಸೂಲಗಿತ್ತಿಯರು ಸರ್ವೇಶ್ವರನಿಗೆ ಭಯಪಡುವವರಾದ್ದರಿಂದ ಫರೋಹನು ಹೇಳಿದಂತೆ ಮಾಡದೆ ಗಂಡು ಮಕ್ಕಳನ್ನು ಉಳಿಸಿದರು. ಆಗ ಫರೋಹನು ಅವರಿಗೆ, ನೀವು ಹೀಗೇಕೆ ಮಾಡಿದ್ದು ಎಂದು ಕೇಳಿದಾಗ ಆ ಸೂಲಗಿತ್ತಿಯರು ಫರೋಹನಿಗೆ, ಅವರು ಇಬ್ರಿಯರ ಸ್ತ್ರೀಯರು ಐಗುಪ್ತ ಸ್ತ್ರೀಯರಂತಲ್ಲ, ಅವರು ಚುರುಕಾಗಿದ್ದಾರೆ, ಅವರು ಸೂಲಗಿತ್ತಿಯು ತಮ್ಮ ಹತ್ತಿರ ಬರುವುದಕ್ಕೆ ಮುಂಚೆಯೇ ಹೆರಿಗೆಯಾಗಿ ಬಿಡುತ್ತಾರೆ ಎಂದು ಹೇಳಿದಳು. ಆಗ ಸರ್ವೇಶ್ವರನು ಆ ಸೂಲಗಿತ್ತಿಯರಿಗೆ ಹಿತವನ್ನೇ ಮಾಡಿದರು ಪ್ರಿಯರೇ. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ್ದರು, ನಿನ್ನನ್ನು ನಿನ್ನ ವಂಶವನ್ನು ಆಕಾಶದ ನಕ್ಷತ್ರಗಳಂತೆ ಹೆಚ್ಚಿಸುವೆನು ಎಂದು. ಹಾಗೆಯೇ ಸರ್ವೇಶ್ವರನು ಕೂಡ ಮಾಡಿದರು ಪ್ರಿಯರೇ. ಐಗುಪ್ತ ದೇಶದಲ್ಲಿ ಕೇವಲ ಎಪ್ಪತ್ತು ಮಂದಿಯಷ್ಟೇ ಇಸ್ರಾಯೇಲ್ ಜನರು ಬಂದಿದ್ದರು. ಆದರೆ ಈಗ ನಾನೂರು ವರ್ಷದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಾಗಿದ್ದರು. ಆಗ ಫರೋಹನು ಇಸ್ರಾಯೇಲ್ ಜನರು ಈ ರೀತಿಯಾಗಿ ಹೆಚ್ಚಾಗಿರುವುದನ್ನು ಕಂಡು ಭಯಪಟ್ಟವನಾಗಿದ್ದ ಕಾರಣ ಅವರನ್ನು ತಡೆಯುತ್ತಲೇ ಇದ್ದನು. ಆದರೆ ಫರೋಹನು ಎಷ್ಟು ಇಸ್ರಾಯೇಲ್ ಜನರನ್ನು ತಡೆಯುತ್ತಲೇ ಇದ್ದನೋ ಅವರ ಸಂಖ್ಯೆ ಹೆಚ್ಚಾಗುತ್ತಲೇ ಇತ್ತು ಪ್ರಿಯರೇ. ದೇವರ ಆಶೀರ್ವಾದವನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ ಪ್ರಿಯರೇ. ಯಾಕೆಂದರೆ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುವುದನ್ನು ನೆರವೇರಿಸುತ್ತಿದ್ದರು. ಆದ್ದರಿಂದ ಇಸ್ರಾಯೇಲ್ ಜನರ ಸಂಖ್ಯೆ ಹೆಚ್ಚುತ್ತಾ ಹೋದಾಗ ಒಂದು ರಾಷ್ಟ್ರವಾಗಿ ಮಾರ್ಪಟ್ಟಿತು. ಆದರೂ ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ಗುಲಾಮರಾಗಿದ್ದರೂ ಕೂಡ ಇಸ್ರಾಯೇಲ್ ಜನರನ್ನು ದ್ವೇಷಿಸುತ್ತಿದ್ದ ನಿಮಿತ್ತ ಇಸ್ರಾಯೇಲ್ ಜನರಿಗೆ ಹುಟ್ಟುವ ಮಕ್ಕಳನ್ನು ಕೊಲ್ಲಿಸಬೇಕೆಂದು ಆಜ್ಞೆ ಮಾಡಿದನು. ಆದರೆ ಈ ಆಜ್ಞೆ ಸೈತಾನನದಾಗಿತ್ತು ಪ್ರಿಯರೇ. ಏಕೆಂದರೆ ಯಾವಾಗಲೂ ಯಹೂದ್ಯರನ್ನು ಕೊಲ್ಲಲು ಅವರ ಹಿಂದೆಯೇ ಸುತ್ತುತ್ತಿರುತ್ತಾನೆ ಆ ಸೈತಾನನು. ಆದರೆ ಸರ್ವೇಶ್ವರ ಸ್ವಾಮಿ ಯಾವಾಗಲೂ ಇಸ್ರಾಯೇಲ್ ಜನರಿಗೆ ಆಗುವಂತಹ ಅನಾಹುತವನ್ನು ತಪ್ಪಿಸುತ್ತಿದ್ದರು. ಹಾಗೂ ಮುಂದೆ ನೋಡುತ್ತೇವೆ, ಲೇವಿಯ ವಂಶದವನು ಲೇವಿ ಕುಲದ ಕನ್ಯೆಯನ್ನು ಮದುವೆ ಮಾಡಿಕೊಂಡನು. ಆಕೆ ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆತ್ತಳು. ಆಗ ಅವಳು ಆ ಮಗುವನ್ನು ನೋಡಿ, ಇವನು ತುಂಬ ಸುಂದರವಾಗಿದ್ದಾನೆ ಎಂದು ತಿಳಿದು ಆ ಮಗುವನ್ನು ಮೂರು ತಿಂಗಳು ಬಚ್ಚಿಟ್ಟಳು. ಇದಾದ ನಂತರ ಇನ್ನೂ ಹೆಚ್ಚು ಸಮಯ ಬಚ್ಚಿಡಲು ಆಗದೆ ಬಿದಿರಿನ ಪೆಟ್ಟಿಗೆಯಲ್ಲಿ ಜೇಡಿ ಮಣ್ಣನ್ನು ಹಚ್ಚಿ ಅದರೊಳಗೆ ಹುಲ್ಲನ್ನು ಇಟ್ಟು ಬಟ್ಟೆ ಹಾಕಿ ಮಗುವನ್ನು ಬಿದಿರಿನ ಪೆಟ್ಟಿಗೆಯಲ್ಲಿ ಮಲಗಿಸಿದಳು. ನಂತರ ನೈಲ್ ನದಿಯ ಅಂಚಿನಲ್ಲಿರುವ ಜಂಬುಹೂವಿನಲ್ಲಿ ಇಟ್ಟಳು. ನಂತರ ಅವಳ ಅಕ್ಕ ಆ ಮಗುವಿಗೆ ಏನಾಗುವುದೋ ಎಂದು ದೂರದಿಂದ ನೋಡುತ್ತಾ ಇದ್ದಳು. ಅಷ್ಟರಲ್ಲಿ ಫರೋಹನ ಹೆಣ್ಣು ಮಕ್ಕಳು ಸ್ನಾನಕ್ಕಾಗಿ ಆ ನದಿಯ ಬಳಿಗೆ ಇಳಿದು ಬಂದರು. ಹಾಗೆಯೇ ಆಕೆಯ ಗೆಳೆಯ ಗೆಳತಿಯರು ನದಿಯ ದಡದಲ್ಲಿ ತಿರುಗಾಡುತ್ತಿದ್ದರು. ಆಗ ಆಕೆ ನದಿಯ ಪೆಟ್ಟಿಗೆಯನ್ನು ನೋಡಿ ದಾಸಿಯನ್ನು ಕಳುಹಿಸಿ ತರಿಸಿದಳು. ಆಗ ಅವಳು ಆ ಮಗುವನ್ನು ಅಳುತ್ತಾ ಇರುವುದನ್ನು ನೋಡಿ ಅವಳು ಕನಿಕರಪಟ್ಟಳು. ಇದು ಇಬ್ರಿಯರ ಮಕ್ಕಳಲ್ಲಿ ಒಂದಂತೆ ಇದೆ ಎಂದು ಹೇಳಿದಳು. ಆಗ ಅವಳ ಅಕ್ಕ ಬಂದು ಫರೋಹನ ಹೆಣ್ಣು ಮಗಳಿಗೆ, ನಿನಗೋಸ್ಕರ ಈ ಮಗುವನ್ನು ಹಾಲು ಕುಡಿಸಿ ನೋಡಿಕೊಳ್ಳುವುದಕ್ಕೆ ಇಬ್ರಿಯ ಸ್ತ್ರೀಯರಲ್ಲಿ ಒಬ್ಬ ದಾದಿಯನ್ನು ನಾನು ಕರೆದುಕೊಂಡು ಬರಲು ಎಂದು ಕೇಳಲು ಫರೋಹನ ಮಗಳು, ಹೋಗು, ಹಾಗೆಯೇ ಮಾಡು ಅಂದಳು. ಆ ಹುಡುಗಿ ಹೋಗಿ ಮಗುವಿನ ತಾಯಿಯನ್ನೇ ಕರೆದುಕೊಂಡು ಬಂದಳು ಪ್ರಿಯರೇ. ಆಗ ಫರೋಹನ ಮಗಳು ಅವಳಿಗೆ, ನೀನು ಈ ಮಗುವನ್ನು ತೆಗೆದುಕೊಂಡು ಹೋಗಿ ನನಗೋಸ್ಕರ ಸಾಕಮ್ಮ, ನಾನೇ ನಿನಗೆ ಸಂಬಳವನ್ನು ಕೊಡುತ್ತೇನೆ ಎಂದು ಹೇಳಲು ಆ ಸ್ತ್ರೀಯು ಮಗುವನ್ನು ತೆಗೆದುಕೊಂಡು ಸಾಕಿದಳು. ನಂತರ ಆ ಹುಡುಗನು ಬೆಳೆದು ದೊಡ್ಡವನಾದಾಗ ಅವನನ್ನು ಫರೋಹನ ಮಗಳ ಹತ್ತಿರ ತಂದು ಬಿಡು ಒಪ್ಪಿಸುತ್ತಾರೆ. ಆಗ ಅವನು ಆಕೆಗೆ ಮಗನಾದನು, ಇವನನ್ನು ಇವನನ್ನು ನೀರಿನೊಳಗಿಂದ ಪೆಟ್ಟಿಗೆಯಲ್ಲಿ ಪಡೆದುಕೊಂಡೆನು ಎಂದು ಹೇಳಿ ಆಕೆ ಅವನಿಗೆ ಮೋಶೆ ಎಂದು ಹೆಸರಿಟ್ಟಳು ಪ್ರಿಯರೇ.
ಮೋಶೆಯ ತಾಯಿಯ ವಿಶ್ವಾಸದಂತೆ ಆ ಮಗುವನ್ನು ಉಳಿಸಿದಳು. ಹೇಗೆಂದರೆ, ಮೋಶೆಯು ಜನಿಸಿದ ನಂತರ ಫರೋಹನು ಆಜ್ಞೆ ಮಾಡಿದ್ದನು, ಇಸ್ರಾಯೇಲ್ ಜನರ ಮಕ್ಕಳು ಹುಟ್ಟಿದ ತಕ್ಷಣ ಆ ಮಗುವನ್ನು ಕೊಲ್ಲಬೇಕೆಂದು. ಆದರೆ ಲೇವಿ ಕುಲದ ಸ್ತ್ರೀಯಳು ಮಗು ಹುಟ್ಟಿದ ತಕ್ಷಣ ಆ ಮಗುವನ್ನು ಯಾರಿಗೂ ಕಾಣದಂತೆ ಮುಚ್ಚಿಟ್ಟಳು. ಯಾಕೆಂದರೆ ಫರೋಹನ ಜನರು ಆ ಮಗುವನ್ನು ಕೊಲ್ಲಬಾರದೆಂದು. ಮತ್ತು ಮೋಶೆಯು ತುಂಬ ಸುಂದರವಾಗಿದ್ದನು. ನಂತರ ಮೋಶೆಯ ತಂದೆ ತಾಯಿ ಆ ಮಗುವನ್ನು ನೋಡಿ, ಈ ಮಗು ತುಂಬ ವಿಶೇಷವಾಗಿದ್ದಾನೆ ಎಂದು ಹಾಗೂ ಸರ್ವೇಶ್ವರನು ಈ ಮಗನ ಮೂಲಕ ಅದ್ಭುತ ಮಾಡಲು ಹೊರಟಿದ್ದಾರೆ, ಅದಕ್ಕಾಗಿ ಈ ಮಗುವನ್ನು ಆ ಮರದ ಬಿದಿರಿನ ಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟು ನೈಲ್ ನದಿಯಲ್ಲಿ ಬಿಟ್ಟರು. ಯಾಕೆಂದರೆ ಆ ಮಗುವಿನ ತಂದೆ ತಾಯಿಗೆ ನಂಬಿಕೆ ಇತ್ತು, ಸರ್ವೇಶ್ವರನು ಈ ಮಗುವನ್ನು ರಕ್ಷಿಸುತ್ತಾನೆಂದು. ಹಾಗೂ ನಾವು ಇಬ್ರಿಯ ಅಧ್ಯಾಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಹನ್ನೊಂದು ಇಪ್ಪತ್ತ್ಮೂರರಲ್ಲಿ ಮೋಶೆ ಹುಟ್ಟಿದಾಗ ಅವನ ತಂದೆ ತಾಯಿಗಳು ಕೂಸು ಸುಂದರವಾಗಿದೆ ಎಂದು ನೋಡಿ ಅರಸನ ಅಪ್ಪಣೆಗೆ ಭಯಪಡದೆ ನಂಬಿಕೆಯಿಂದಲೇ ಅವನನ್ನು ಮೂರು ತಿಂಗಳು ಬಚ್ಚಿಟ್ಟರು. ಯಾಕೆಂದರೆ ಆ ಮಗು ಸುಂದರವಾಗಿತ್ತು. ಇದರಿಂದ ಫರೋಹನ ಆಜ್ಞೆಯಲ್ಲಿ ಆಜ್ಞೆಗೆ ಹೆದರಲಿಲ್ಲ. ಹುಟ್ಟಿದ ಮಗುವನ್ನು ಮೂರು ತಿಂಗಳು ಬಚ್ಚಿಡುವುದು ಹಾಗೂ ಬಿದಿರಿನ ಪೆಟ್ಟಿಗೆಯಲ್ಲಿ ನೈಲ್ ನದಿಯಲ್ಲಿ ಇಡಬೇಕಾದರೆ ತುಂಬಾ ಧೈರ್ಯ ಬೇಕು. ಏಕೆಂದರೆ ಆ ಸಣ್ಣ ಮಗುವನ್ನು ಈ ರೀತಿಯಾಗಿ ನೈಲ್ ನದಿಯಲ್ಲಿ ಇಡಲು ಯಾರಿಗೂ ಮನಸ್ಸು ಬರುತ್ತಿರಲಿಲ್ಲ ಪ್ರಿಯರೇ. ಯಾಕೆಂದರೆ ಮೋಶೆಯ ತಂದೆ ತಾಯಿಗೆ ದೇವರ ಮೇಲೆ ತುಂಬ ನಂಬಿಕೆ ಇತ್ತು ಹಾಗೂ ಸರ್ವೇಶ್ವರನು ಈ ಮಗುವನ್ನು ಆರಿಸಿಕೊಂಡಿದ್ದಾನೆ, ಅವರೇ ಇವನನ್ನು ಕಾಪಾಡುವನು ಎಂದು. ಅದೇ ವಿಶ್ವಾಸದಿಂದ ಆ ಮಗು ಫರೋಹನ ಮಗಳ ಹತ್ತಿರ ಹೋಯಿತು. ಆಗ ಅವಳು ಈ ಮಗನು ನನ್ನದೆಂದು ಸ್ವೀಕರಿಸಿದಳು. ನಾವು ಇದರಿಂದ ಕಲಿಯುವ ವಿಷಯವೇನೆಂದರೆ, ನಾವು ನಮ್ಮ ಮಕ್ಕಳನ್ನು ಬೆಳೆಸುವಾಗ ಸರ್ವೇಶ್ವರನಲ್ಲಿ ನಂಬಿಕೆ ಇಟ್ಟು ಬೆಳೆಸಬೇಕು. ಯಾಕೆಂದರೆ ನಾವು ಯಾವಾಗಲಾದರೂ ನಮ್ಮ ಮಕ್ಕಳ ಭವಿಷ್ಯತ್ತಿನ ಮೇಲೆ ಚಿಂತಿಸುತ್ತಾ ಇರುತ್ತೇವೆ, ಹೇಗೆ ನಾವು ಅವರನ್ನು ಸಾಕಿ ಬೆಳೆಸಬೇಕೆಂದು, ಅವರ ಲೈಫ್ ಹೇಗಿರುತ್ತದೆ ಎಂದು. ಆದರೆ ಪ್ರಿಯರೇ, ನಾವು ಅವರ ಬಗ್ಗೆ ಚಿಂತಿಸಬಾರದು. ಏಕೆಂದರೆ ಸರ್ವೇಶ್ವರನು ನಮಗೆ ಆ ಮಗುವನ್ನು ಅನುಗ್ರಹಿಸಿದ್ದಾರೆಂದರೆ ಅವರನ್ನು ಸಾಕಿ ಬೆಳೆಸಲು ಅವರೇ ನಮಗೆ ಸಾಮರ್ಥ್ಯವನ್ನು ಕೂಡ ನೀಡುವರು. ಹಾಗೂ ನಾವು ದೇವರಲ್ಲಿ ವಿಶ್ವಾಸವಿಟ್ಟು ಮಕ್ಕಳು ಸಾಕಿ ಬೆಳೆಸುವಾಗ ಅವರನ್ನು ಅಂಧಕಾರ ಶಕ್ತಿಯು ಮುಟ್ಟದಂತೆ ನೋಡಿಕೊಳ್ಳುವರು. ಹಾಗೂ ನಾವು ದೇವರ ಮೇಲೆ ಇಟ್ಟಿರುವಂತಹ ನಂಬಿಕೆಯೇ ಅವರನ್ನು ಉಳಿಸುವುದು. ಹೇಗೆಂದರೆ ಮೋಶೆಯ ತಂದೆ ತಾಯಿ ದೇವರ ಮೇಲೆ ಇಟ್ಟಿರುವಂತಹ ನಂಬಿಕೆಯೇ ಮೋಶೆ ಮಗುವಿರುವಾಗ ಅವನನ್ನು ರಕ್ಷಿಸಿತು. ಇದಾದ ನಂತರ ಮೋಶೆಯಾದ ಬಾಲಕನನ್ನು ಫರೋಹನ ಮಗಳಾದ ಮನೆಯಲ್ಲಿ ಸಾಕಿ ಬೆಳೆಸಲು ಪ್ರಾರಂಭ ಮಾಡಿದರು. ಅವನನ್ನು ರಾಜರ ಮಕ್ಕಳ ಹಾಗೆ ಸಾಕುತ್ತಾಳೆ.
ನಂತರ ಮೋಶೆಯು ದೊಡ್ಡವನಾದ ಮೇಲೆ ಸ್ವಜನರ ಬಳಿಗೆ ಹೋಗಿ ಇವರ ಬಿಟ್ಟಿ ಕೆಲಸಗಳನ್ನು ನೋಡುತ್ತಿದ್ದರು. ಒಂದು ದಿವಸ ಅವನು ತನ್ನ ರಾ ಜನರಾದ ಇಸ್ರಾಯೇಲರೊಳಗೆ ಒಬ್ಬನನ್ನು ಐಗುಪ್ತನೊಬ್ಬನು ಹೊಡೆಯುವುದನ್ನು ಕಂಡು ಮೋಶೆ ಅತ್ತಿತ್ತ ನೋಡಿ ಯಾರೂ ಇಲ್ಲವೆಂದು ತಿಳಿದು ಆ ಐಗುಪ್ತನನ್ನು ಹೊಡೆದು ಹಾಕಿ ಅವನ ಶವವನ್ನು ಮರಳಿನಲ್ಲಿ ಮುಚ್ಚಿಟ್ಟನು. ಮರುದಿವಸ ಅವನು ಹೊರ ಹೊರಟು ಹೋಗಿ ನೋಡಿದಾಗ ಇಬ್ಬರು ಇಬ್ರಿಯರ ಜಗಳವಾಡುತ್ತಿದ್ದರು. ಅನ್ಯಾಯ ಮಾಡುತ್ತಿದ್ದವನಿಗೆ ಅವನು ಏನಯ್ಯ ಎಂದು ಕೇಳಿದಾಗ ಆ ಮನುಷ್ಯನು, ನಿನ್ನನ್ನು ನಮ್ಮ ಮೇಲೆ ಅಧಿಕಾರಿಯನ್ನಾಗಿಯೂ ನ್ಯಾಯಾಧಿಪತಿಯನ್ನಾಗಿಯೂ ಇಟ್ಟವರು ಯಾರು? ಆ ಐಗುಪ್ತನನ್ನು ಕೊಂದು ಹಾಕಿದಂತೆ ನನ್ನನ್ನು ಕೊಂದು ಹಾಕಬೇಕೆಂದಿದ್ದೀಯಾ ಅಂದನು. ಈ ಮಾತನ್ನು ಕೇಳಿ ಮೋಶೆ ಆ ಕಾರ್ಯವು ಬಯಲಿಗೆ ಬಂತಲ್ಲ ಅಂದುಕೊಂಡು ಹೆದರಿಕೊಂಡು ಆಗ ನಡೆದ ಸಂಗತಿಯು ಫರೋಹನಿಗೆ ತಿಳಿದು ಬಂದು ಅವನು ಮೋಶೆಯನ್ನು ಕೊಲ್ಲಿಸಬೇಕೆಂದು ಆಲೋಚಿಸುತ್ತಿದ್ದರಿಂದ ಮೋಶೆ ಫರೋಹನ ಬಳಿಯಿಂದ ಓಡಿ ಹೋಗಿ ಮಿದ್ಯಾನರ ದೇಶವನ್ನು ಸೇರಿದನು. ಅಲ್ಲಿ ಒಂದು ಬಾವಿಯ ಹತ್ತಿರ ಕುಳಿತುಕೊಂಡನು. ಮಿದ್ಯಾನರ ಆಚಾರ್ಯರ ಮಕ್ಕಳು ಏಳು ಜನರಿದ್ದರು. ಅವರು ತಂದೆಯ ಕುರಿಗಳಿಗೆ ನೀರು ಕುಡಿಸುವುದಕ್ಕೋಸ್ಕರ ನೀರು ಸೇದಿ ದೋಣಿಗಳಲ್ಲಿ ಹಾಕುತ್ತಿದ್ದರು. ಕುರುಬರು ಬಂದು ಅವರನ್ನು ಬಾವಿಯ ಬಳಿಯಿಂದ ಓಡಿಸಲು ಮೋಶೆ ಅವರಿಗೆ ಸಹಾಯವಾಗಿ ಬಂದು ಅವರ ಕುರಿಗಳಿಗೆ ನೀರು ಕುಡಿಸಿದನು. ನಂತರ ಅವರು ತಮ್ಮ ತಂದೆಯಾದ ರೆಗೂವೇಲನ ಬಳಿಗೆ ಬಂದಾಗ ಅವನು, ನೀವು ಈ ಹೊತ್ತು ಬೇಗ ಬಂದಿರಿ ಎಂದು ಕೇಳಲು ಅವರು, ಐಗುಪ್ತನಾದ ಒಬ್ಬ ಮನುಷ್ಯನು ನಮ್ಮನ್ನು ಕುರುಬರ ಕೈಗೆ ತಪ್ಪಿಸಿದನು. ಇಷ್ಟು ಮಾತ್ರವಲ್ಲದೆ ಅವನು ನಮಗೋಸ್ಕರ ನೀರು ಸೇದಿ ಕುರಿಗಳಿಗೆ ಕುಡಿಸಿದನು ಅಂದರು. ಆಗ ಅವರ ತಂದೆ, ಆ ಮನುಷ್ಯನು ಎಲ್ಲಿ? ಯಾಕೆ ಅಲ್ಲೇ ಬಿಟ್ಟು ಬಂದಿರಿ? ಅವರನ್ನು ಕರೆಯಿರಿ, ಅವರು ನಮ್ಮ ಜೊತೆ ಊಟ ಮಾಡುವುದಕ್ಕಾಗಿ ಎಂದು ಹೇಳಿದನು. ನಂತರ ಮೋಶೆಯು ಆ ಮನುಷ್ಯನ ಸಂಗಡ ವಾಸ ಮಾಡುವುದಕ್ಕೆ ಒಪ್ಪಿಕೊಂಡನು. ಹಾಗೂ ಅವನು ತನ್ನ ಮಗಳಾದ ಚಿಪ್ಪೋರಳನ್ನು ಮೋಶೆಗೆ ಮದುವೆ ಮಾಡಿಕೊಟ್ಟನು. ಆಗ ಮೋಶೆ ಅವಳನ್ನು ಸ್ವೀಕರಿಸಿದನು. ಆಕೆ ಗಂಡು ಮಗುವನ್ನು ಹೆರಲು ಮೋಶೆ, ನಾನು ಅನ್ಯದೇಶದಲ್ಲಿ ಪ್ರವಾಸಿಯಾಗಿದ್ದೇನೆ ಎಂದು ಹೇಳಿ ಆ ಮಗುವಿಗೆ ಗೆರ್ಷೋಮ್ ಎಂದು ಹೆಸರಿಟ್ಟನು. ಆಗ ಮೋಶೆ ಅಲ್ಲಿ ಇದ್ದುಕೊಂಡು ಕುರಿಮರಿಗಳನ್ನು ಸಾಕುತ್ತಿದ್ದನು. ಮೋಶೆ ಅಲ್ಲಿ ವಾಸ ಮಾಡಲು ಪ್ರಾರಂಭ ಮಾಡಿ ನಲವತ್ತು ವರ್ಷ ಕಳೆದು ಹೋದವು. ಇದರಿಂದ ತಿಳಿಯಬೇಕಾದ ವಿಷಯವೇನೆಂದರೆ ಪ್ರಿಯರೇ, ಮೊದಲು ಮೋಶೆಯು ಜನನವಾಯಿತು. ಆಗ ಫರೋಹನು ಇಸ್ರಾಯೇಲ್ ಜನರ ಹುಟ್ಟು ಹುಟ್ಟುವ ಪ್ರತಿಯೊಂದು ಮಕ್ಕಳನ್ನು ಕೊಲ್ಲಬೇಕೆಂದು ಆಜ್ಞೆಯಿಟ್ಟನು. ಆದರೆ ಮೋಶೆ ಹುಟ್ಟಿದ ಮೇಲೆ ಮೂರು ತಿಂಗಳು ಅವನನ್ನು ಬಚ್ಚಿಡುವುದಕ್ಕಾಗಿ ಅವರು ತಂದೆ ತಾಯಿ ಪ್ರಾಣಕ್ಕೆ ಅಪಾಯವಿದೆ ಎಂದು ಹೆದರಲಿಲ್ಲ.
ಹಾಗೆಯೇ ಪ್ರಿಯರೇ, ಮಕ್ಕಳನ್ನು ಸೈತಾನನ ಕೈಯಿಂದ ತಪ್ಪಿಸಲು ಪ್ರತಿಯೊಂದು ತಾಯಿ ಕೂಡ ಪ್ರತಿಯೊಂದು ಸಂಬ ಸಂದರ್ಭದಲ್ಲೂ ಪ್ರಯತ್ನಿಸಿ. ಏಕೆಂದರೆ ಸೈತಾನನು ಫರೋಹನ ಹಾಗೆಯೇ ಎಲ್ಲ ಮಕ್ಕಳನ್ನು ದಾರಿ ತಪ್ಪಿಸುವುದಕ್ಕಾಗಿ ಕಾಯುತ್ತಿರುತ್ತಾನೆ. ಅವರ ಜೀವನವನ್ನು ಹಾಳು ಮಾಡಲು ಕೂಡ ಕಾಯುತ್ತಿರುತ್ತಾನೆ ಹಾಗೂ ನಷ್ಟಪಡಿಸಲು ಕಾಯುತ್ತಿರುತ್ತಾನೆ. ಇದರಿಂದ ಪ್ರತಿಯೊಂದು ತಂದೆ ತಾಯಿಗಳಿಗೆ ಅವರನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವುದು ಮುಖ್ಯವಾಗಿದೆ ಹಾಗೂ ಸರ್ವೇಶ್ವರನು ಮಹಿಮೆ ಪಡಿಸುವಂತಹ ವ್ಯಕ್ತಿಯನ್ನು ಸರ್ವೇಶ್ವರ ದೇವರು ಸ್ವಲ್ಪ ದಿವಸ ಕಠಿಣವಾದ ಪರೀಕ್ಷೆಯಲ್ಲಿ ಇಡುತ್ತಾರೆ. ಇದೇ ರೀತಿ ಮೋಶೆಯನ್ನು ಕೂಡ ದೇವರು ನಲವತ್ತು ವರ್ಷ ಮಿದ್ಯಾನರ ದೇಶದಲ್ಲಿ ಬಿಟ್ಟಿದ್ದರು. ನಂತರ ನಾವು ತಿಳಿದುಕೊಳ್ಳಬೇಕು, ನಾವು ದೇವರ ಮುಂದೆ ಏನೂ ಇಲ್ಲ, ಸಂಪೂರ್ಣವಾಗಿ ಅವರಿಗೆ ಸಮರ್ಪಿಸಿ, ತಂದೆಯೇ ನಾನು ಏನೂ ಇಲ್ಲ ಕರ್ತನೆ, ನಾನು ಝೀರೋ ಎಂದು ತಿಳಿದುಕೊಳ್ಳಬೇಕು. ನಂತರ ಸರ್ವೇಶ್ವರನು ನಮ್ಮನ್ನು ದೇವರ ಸೇವೆಗಾಗಿ ಉಪಯೋಗಿಸುತ್ತಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಮೋಶೆಯ ಜನನ ಹಾಗೂ ಬಾಲ್ಯದ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಪ್ರಭು ಯೇಸು ಪರಿಶುದ್ಧಾತ್ಮರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.